ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ವಸಂತ ಮಹಲ್ನಲ್ಲಿಂದು ಅಗಲಿದ ಧೀಮಂತ ಕರ್ನಾಟಕ ಸರ್ಕಾರ ಉಗ್ರಾಣ ಮಂಡಳಿಯ ಅಧ್ಯಕ್ಷರಾದ ಡಾಕ್ಟರ್ ರಾಜಾ ವೆಂಕಟಪ್ಪ ನಾಯಕರವರು ಶಾಸಕರು ಸುರಪುರ ಇವರಿಗೆ ಸುರಪುರ ಮತ್ತು ಹುಣಸಗಿ ತಾಲೂಕಿನ ಸಮಸ್ತ ಕಾರ್ಯಕರ್ತರಿಂದ, ಅಧ್ಯಕ್ಷ ಉಪಾಧ್ಯಕ್ಷರಿಂದ ಹಾಗೂ ಸುತ್ತಮುತ್ತಲಿನ ಮಠದ ಪೀಠಾಧಿಕಾರಿಗಳು, ಗುರುಗಳು ಸಮೂಹದಲ್ಲಿ ನುಡಿ ನಮನ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಶರಣಬಸಪ್ಪ ದರ್ಶನಾಪುರ್ ಹಾಗೂ ಕನಕಪೀಠ ಗುರುಗಳ ವತಿಯಿಂದ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಈ ಕಾರ್ಯಕ್ರಮದಲ್ಲಿ ಮುಂಬರುವ ಚುನಾವಣೆಯಲ್ಲಿ ಪುತ್ರರಾದ ವೇಣುಗೋಪಾಲ್ ನಾಯಕರವರನ್ನ ಬಹುಮತಗಳಿಂದ ಆರಿಸಿ ವಿಧಾನಸೌಧಕ್ಕೆ ಕಳುಹಿಸೋಣ. ಅವರ ತಂದೆಯವರು ನಮ್ಮ ತಾಲೂಕು ಗ್ರಾಮಗಳಿಗೆ ಬಹಳಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುತ್ತಾ ಬಂದಿದ್ರು. ಅವರು ಯಾವತ್ತಿಗೂ ಕೂಡ ಜಾತಿ ಭೇದ ಮಾಡಿದಂತ ವ್ಯಕ್ತಿಯಲ್ಲ, ಎಲ್ಲರೂ ನಮ್ಮವರೇ ಅಂತ ಭಾವಿಸುತ್ತಿದ್ದ ಮುಗ್ಧ ಮನಸ್ಸಿನವರು. ಅಂತವರನ್ನ ಕಳೆದುಕೊಂಡು ನಾವು ಈಗ ಅನಾಥರಾಗಿದ್ದೇವೆ. ಯಾವುದಕ್ಕೆ ಕಾರಣಕ್ಕೂ ಕೂಡ ಅಂಜದೆ ಚುನಾವಣೆಯನ್ನ ಮಾಡಿ ವೇಣುಗೋಪಾಲ್ ನಾಯಕರವರನ್ನ ವಿಧಾನಸೌಧಕ್ಕೆ ಕಳುಹಿಸೋಣ ಅಂತ ಹುಣಸಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ಸಾವ್ಕಾರ್ ದಂಡಿನವರು ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡಿದ್ರು. ಇನ್ನು ಅನೇಕ ಗಣ್ಯರು ಶಾಸಕರ ಕುಟುಂಬಕ್ಕೆ ಬೆನ್ನೆಬಲ ಬೆನ್ನೆಲುಬಾಗಿ ನಿಂತು ಧೈರ್ಯ ತುಂಬುವ ಕೆಲಸ ಮಾಡಬೇಕು. ಹಾಗೆ ಮುಂಬರುವ ಚುನಾವಣೆಯಲ್ಲಿ ಪುತ್ರರಾದ ವೇಣುಗೋಪಾಲ್ ನಾಯಕರವರನ್ನ ಬಹುಮತಗಳಿಂದ ಆರಿಸಿ ತರೋಣ ಅಂತ ಹೇಳಿದ್ರು. ಈ ಕಾರ್ಯಕ್ರಮಕ್ಕೆ ಸುರಪುರ ತಾಲೂಕಿನ ಹುಣಸಗಿ ತಾಲೂಕು ಸುತ್ತಮುತ್ತಲಿನ ಗ್ರಾಮಗಳಿಂದ ಸುಮಾರು ಆರು ಸಾವಿರಕ್ಕಿಂತ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗಿದ್ರು. ಈ ಕಾರ್ಯಕ್ರಮದಲ್ಲಿ ಸುರಪುರ ತಾಲೂಕಿನ ತಾಲೂಕು ಮಟ್ಟದ ಪೀಠಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು ಭಾಗಿಯಾಗಿದ್ರು.
ನೀವು ಹೀಗೆ ಇರಬೇಕು ಅನ್ನೋ ಮಾತನ್ನು ನಾನು ಹೇಳ್ತಾ ಇದ್ದೆ. ತಾಲೂಕಿನಲ್ಲಿ ಏನೇ ಘಟನೆಗಳು ಜಾತಿ ಜಾತಿಗಳ ನಡುವೆ ಆದರೆ ಬೇರೆ ಕಡೆಗೆ ಅವುಗಳನ್ನ ರಾಜಕಾರಣಿಗಳು ಲಾಭಕ್ಕೆ ಬಳಸ್ಕೊಂತಾರೆ. ಜಾತಿಗಳ ನಡುವೆ ಆದಂತಹ ಕಲಹಗಳನ್ನ ರಾಜಕಾರಣಿಗಳು ಗುಂಪುಗಾರಿಕೆ ಮಾಡಿ ಲಾಭಕ್ಕೆ ಬಳಸ್ಕೊಂತಾರೆ. ಆದರೆ ನಿಮ್ಮ ಧಣಿ, ಸುರಪುರದ ಧಣಿ, ಅದಕ್ಕೆ ಯಾವತ್ತೂ ಅವಕಾಶ ಮಾಡಿಕೊಟ್ಟಿದ್ದು ನಾನು ನೋಡಿಲ್ಲ. ಹಾಗಾಗಿ ವಿಶೇಷವಾದಂತಹ ಪ್ರೀತಿ ಅವ್ರ ಮೇಲೆ. ಈಗ ಹೇಳ್ತಾ ಇದ್ರಲ್ಲ, ನ್ಯಾಯ ನಿಷ್ಠೂರಿ, ಆಗುತ್ತೆ ಅಂದ್ರೆ ಆಗುತ್ತೆ, ಆಗಲ್ಲ ಅಂದ್ರೆ ಆಗಲ್ಲ. ತಪ್ಪು ಮಾಡಿ ನಾ ಈ ಮನೆಗೆ ಬಂದ್ರೆ, ಮೋಸ ಮಾಡಿ ಈ ಮನೆಗೆ ಬಂದ್ರೆ ನಾನು ಪಾರಾಗ್ಬೋದು ಅಂತಂದ್ಬಿಟ್ಟು ಯಾರು ಅಂದ್ಕೊಂತಿರ್ಲಿಲ್ಲ. ತಪ್ಪು ಮಾಡಿನಪ್ಪ ಧಣಿ ಬೈತಾನೆ. ಹಾಗಾಗಿ ಇಂಥ ರಾಜಕಾರಣಿಗಳು ಬಹಳ ವಿರಳ, ಬಹಳ ವಿರಳ. ನಮ್ಮ ಭಾಗದಲ್ಲಿ ಸಜ್ಜನಿಕೆಗೆ ಹೆಸರಾದಂತಹ ನ್ಯಾಯನಿಷ್ಠೂರಿ ರಾಜಕಾರಣಿಗಳು ಬಹಳ ವಿರಳ. ತಂತ್ರಗಾರಿಕೆ ಇನ್ನಿತರ ಇನ್ನಿತರ ಮುಗ್ಧ ಜನಗಳನ್ನ ಹಾದಿ ತಪ್ಪಿಸ್ಬಿಟ್ಟು ರಾಜಕಾರಣ ಮಾಡುವಂತ ದಿನಗಳಲ್ಲಿ ಸಮಾಜ ಸೇವೆ ಮಾಡ್ತಾನ. ನಮ್ಮೆಲ್ಲರನ್ನ ಬಹಳ ಭಾವುಕವಾಗಿ ಬಂಧನವನ್ ಬಂಧನವನ್ನ ಇಟ್ಕೊಂಡು, ಭಾವನಾತ್ಮಕ ಬಾಂಧವ್ಯ ಇಟ್ಕೊಂಡು ರಾಜಮನೆತನದಿಂದ ಮುನ್ನ ರಾಜಮನೆತನದ ಘನತೆ ಗೌರವ. ಗುರುಭ್ಯೋ ನಮಃ. ದೈವ ಭಕ್ತರು, ಸ್ವಾತಂತ್ರ್ಯ ಹೋರಾಟಗಾರರ ರಾಜಮನೆತನದಲ್ಲಿ ಜನಿಸಿ ಜಾತಿ ಭೇದ ಪಕ್ಷ ಭೇದ ಮಾಡದೆ ಸಮಾಜದ ಸೇವೆ ಮಾಡಿ ನ್ಯಾಯ ಮಾರ್ಗದಲ್ಲಿ ಸಮ ಸಾಮಾನ್ಯರನ್ನು ಗುರುತಿಸಿ ನೆನಪು ಉಳಿಯುವ ಸಾರ್ಥಕ ಬದುಕನ್ನು ಪೂರೈಸಿ ಆಕಸ್ಮಿಕವಾಗಿ ನಮ್ಮೆಲ್ಲರಿಗೂ ಅನಾಥ ಭಾವ ಮೂಡಿಸಿ ದೈವಾಧೀನರಾದ ಸುರಪುರದ ಧಣಿಯಾದ ರಾಜ ಶ್ರೀ ವೆಂಕಟಪ್ಪ ನಾಯಕರೇ, ನಿಮಗೆ ಅನಂತ ನಮನಗಳು, ನಿಮಗೆ ಅನಂತ ನಮನಗಳು. ಓಂ ಗುರುಭ್ಯೋ ನಮಃ.
ನೆಚ್ಚಿನ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ದಿವಂಗತ ಶ್ರೀ ರಾಜಾ ವೆಂಕಟಪ್ಪ ನಾಯ್ಕರವರ ಈ ನುಡಿ ನಮನ ಭಾಗವಹಿಸಿದಂಥ ಪೂಜ್ಯರೇ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶರಣಬಸಪ್ಪ ದರ್ಶನಪುರ ಸಾಹೇಬ್ರವರೇ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಮುಖಂಡರುಗಳೇ ಹಾಗೂ ಎಲ್ಲ ಕಾರ್ಯಕರ್ತರೇ ಹಾಗೂ ನನ್ನ ಅಣ್ಣ ತಮ್ಮಂದಿರೇ, ಈಗಾಗಲೇ ನಮ್ಮ ನಾಯಕರು ರಾಜಾ ವೆಂಕಟಪ್ಪ ನಾಯ್ಕರವರು ಅಗಲಿ ಇಪ್ಪತ್ತೊಂದು ದಿವಸ ಆಯ್ತು. ಅವರ ನಡೆ ನುಡಿ ಹೇಗಿತ್ತಂದ್ರ ಬಹಳ ನೇರ, ದಿಟ್ಟ, ನಿರಂತರ. ಇವತ್ತ ನಾಲ್ಕನೇ ಸರಿ ಅವ್ರು ಎಮ್ ಎಲ್ ಎ ಆಗ್ಯಾರ. ನಾಲ್ಕನೇ ಸರಿ ಎಮ್ ಎಲ್ ಎ ಆಗ್ಯಾರ ಅಂದ್ರ ಬಂದಾಗ ಗೊತ್ತಾಯ್ತು ಅವರು ಎಷ್ಟು ಪೇಷನ್ಸ್ ಇದೆ ಅವ್ರ ಹತ್ರ, ಎಷ್ಟು ತಾಳ್ಮೆ ಇದೆ. ಪ್ರತಿಯೊಂದು ಕೆಲಸ ನಾನು ಅವ್ರ ಬಾಜು ಕುಂತ ಅಬ್ಸರ್ವ್ ಮಾಡ್ತಿದ್ದೆ. ಯಾರಿಗೆ ಹೇಳ್ಬೇಕು, ನಿಂದೇನ್ ಕೆಲಸ ಅದನ್ನ ಮಾಡ್ತಿದ್ರು ಅವರು. ಆಮೇಲೆ ಫೋನ್ ಹಚ್ಚಿದವ್ರಿಗೆ ವಾಪಸ್ ಫೋನ್ ಹಚ್ತಿದ್ರು, ಗದ್ದಲದಾಗಿದ್ರು ವಾಪಸ್ ಫೋನ್ ಹಚ್ಚಿದ್ರು. ಅಂತ ನಾಯಕ ಇವತ್ತೇನಿದ್ರು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವರು ಮ್ಯಾಲಿಂದ ನೋಡ್ತಿರ್ತಾರ, ನಾನಿದ್ದಾಗ ನಮ್ ಜೊತೆ ಜನ ಹೇಗಿದ್ರು, ಇವತ್ತು ನನ್ನ ಮಕ್ಕಳ ಜೊತೆ ಹೇಗಿರ್ತಾರ, ಕೈ ಬಿಟ್ಟಾರ ಇಲ್ಲ, ಏನ್ ಮಾಡ್ತಾ ಇದಾರ ಅಂತ ನೋಡ್ತಿರ್ತಾರ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವರ ಮಗ ಆದಂತ ರಾಜ ವೇಣುಗೋಪಾಲ್ ನಾಯ್ಕರವ್ರನ್ನ ಎಮ್ ಎಲ್ ಎ ಮಾಡೋಣ.
ಹೆಚ್ಚು ಅವ್ರನ್ನ ಇಪ್ಪತ್ತೈದು ಸಾವಿರ ಲೀಡರ್ ಆರಿಸ್ತರ್ಸಿವಿ. ಇವ್ರನ್ನ ಅವ್ರಕ್ಕಿಂತ ಹೆಚ್ಚಿನ ಮತದಿಂದ ಅವ್ರಿಗೆ ಏನಾದ್ರು ಆರಿಸ್ತಂದ್ರೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಅವರು ಇಲ್ಲಿ ಮೊದಲ ಕೆಲವೊಂದು ಟೈಮ್ನಲ್ಲಿ ಯಾವುದೇ ಏನೇ ಇರಲಿ ಬಹಳ ತಾಳ್ಮೆ ತಗೊಂತಿದ್ರು. ಈ ನಾವು ಏನಂತಿದ್ವಿ, ಅರವತ್ತಾರು ವಯಸ್ಸಾಯ್ತು ಅರವತ್ತಾರು ವಯಸ್ಸಾಯ್ತು ಲಾಸ್ಟ್ ಎಲೆಕ್ಷನ್ ಲಾಸ್ಟ್ ಎಲೆಕ್ಷನ್ ಅಂತಿದ್ವಿ. ನಾವು ಈ ತರ ಆಗ್ತದ, ಐದು ವರ್ಷ ಪೂರ್ಗಣಿಸ್ತಾರ, ಈ ತರ ಆಗ್ತದಂತ ಯಾರು ಕನಸು ಮನಸ್ಸಿನ ಇದ್ದಿಲ್ಲ ಅವರಿಗೆ. ಸ ದರ್ಶನಪುರ ಸಾಹೇಬ್ರವರು, ರಾಜಣ್ಣ ಸಾಹೇಬ್ರವರು ನಿಗಮ ಮಂಡಳ ಅಧ್ಯಕ್ಷ ಸ್ಥಾನ ಒಂದನೇ ತಾರೀಕು ಅವತ್ತೇನ್ ಎರಡು ಗಂಟೆ ತನಕ ಎಲ್ಲರ ಜೊತೆ ಚಂದ ಅದಾರ. ಎರಡು ಗಂಟೆ ಹೋದರು ವಾಪಸ್ ಯಾರು ನೋಡ್ಲೇ ಇಲ್ಲ ಅವ್ರನ್ನ. ಆಮೇಲೆ ಗೊತ್ತಾದದ್ದು ಟಿವಿಯಾಗ ಬಂದಾಗ ಏನಪ್ಪ ಎಲ್ಲರೂ ಹೆಂಗಾಗ್ಬಿಡುತ್ತಂದ್ರೆ ನಮ್ಮ ತಾಲೂಕಿನ ಜನ ಒಂದ್ ಮುಗುಲ ಮೇಲ್ ಬಿದ್ದಂಗ ಆಗ್ಬಿಡ್ತು. ಏನಪ್ಪ ನಮ್ ನಾಯಕರಿಲ್ಲಲ್ಲ, ಏನ್ ಮಾಡ್ಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರು ಎಲ್ಲರೂ ಹತಾಶರಾಗ್ಬಿಟ್ರು. ಆದ್ರೆ ಯಾರು ಅನ್ಸ್ತಕ್ಕಂಥ ಕೆಲಸ ಇಲ್ಲ. ನಮ್ಮ ಸರ್ಕಾರ ಇದೆ, ನಮ್ಮ ಸಚಿವರಾದಂತ ದರ್ಶನಪುರ ಸರ್ ಹಿರಿಯ ಮುಖಂಡರಿದ್ದಾರೆ, ಆಮೇಲೆ ನಮ್ಮ ಗ್ಯಾರಂಟಿಗಳು ಇದಾವೆ, ಆಮೇಲೆ ನಮ್ಮ ಸಾಹೇಬರು ಮಾಡ್ತಕ್ಕಂಥ ವೆಂಕಟಪ್ಪ ನಾಯಕ್ ಸಾಹೇಬ್ ಮಾಡ್ತಕ್ಕಂಥ ಅವ್ರು ಇಲ್ಲಿವರೆಗೂ ಅವ್ರ ತಂದೆಯರಾದ್ರೂ ರಾಜಕಾರಣ ಮಾಡ್ಕೊಂತ ಬಂದಿದ್ರು.
ವರದಿ ಪರಮಾತ್ಮ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ, ಯಾದಗಿರಿ.